ನಮಸ್ಕಾರ ಆತ್ಮೀಯ ಕರ್ನಾಟಕದ ಆತ್ಮೀಯ ರೈತ ಬಾಂಧವರಲ್ಲಿ ನನ್ನ ನಮಸ್ಕಾರಗಳು. ಇಂದು ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕು, ಶಿವಶರಣರ ನಾಡು ಶಿಕಾರಿಪುರ ತಾಲೂಕು, ನಿಮ್ಮೂರು ಗುಡ್ಡದ ಹೊಸಳ್ಳಿ ಗ್ರಾಮದಲ್ಲೇ ಬೀರಪ್ಪ ಅನ್ನೋರ ಭತ್ತದ ಗದ್ದೆಗೆ, ಭತ್ತ ಅಂದ್ರೆ ಇದು ಭತ್ತದ ಗದ್ದೆಗೆ ಇವತ್ತು ವಿಸಿಟ್ ಮಾಡಿದ್ದೇವೆ. ಭತ್ತದ ಗದ್ದೆಗೆ ಇವತ್ತು ವಿಸಿಟ್ ಮಾಡಿದೆ. ಇವತ್ತು 2024ನೇ ಇಸ್ವಿ ಡಿಸೆಂಬರ್ 1ನೇ ತಾರೀಕು. ಇವತ್ತು ಡಿಸೆಂಬರ್ ತಿಂಗಳ 1ನೇ ತಾರೀಕಿಗೆ ನಮ್ಮ ಬೀರಪ್ಪ ಅವರ ಭತ್ತದ ಗದ್ದೆಗೆ ವಿಸಿಟ್ ಮಾಡಿದ್ವಿ. ಈ ಭತ್ತದ ಗದ್ದೆಗೆ ವಿಸಿಟ್ ಮಾಡಲಿಕ್ಕೆ ಕಾರಣ ಏನಂದರೆ, ನಮ್ಮದು ತೊಗರ್ಸಿಯಲ್ಲಿ ಸ್ಪೂರ್ತಿ ಟ್ರೇಡರ್ಸ್ ಅಂತ ಫರ್ಟಿಲೈಸರ್ ಶಾಪ್ ಇದೆ. ನಮ್ಮ ಮಾರ್ಗದರ್ಶನದಲ್ಲಿ ಇವತ್ತು ಇವರು ಭತ್ತವನ್ನು ಬೆಳೆದಿದ್ದಾರೆ. ಇದ್ರ ಹಿಂದಿನ ವರ್ಷ 2023ರಲ್ಲೂ ಸಹ ನಮ್ಮ ಮಾರ್ಗದರ್ಶನದಲ್ಲಿ ಭತ್ತವನ್ನು ಬೆಳೆದಿದ್ದರು. ಈ ವರ್ಷನೂ ಭತ್ತ ಬೆಳೆದಿದ್ದಾರೆ. ಆ ಭತ್ತ ಹೆಂಗೆ ಬಂದಿದೆ, ಅವ್ರು ಏನು ಮಾಡಿದರು ಅನ್ನೋದ್ರ ಬಗ್ಗೆ ಅವ್ರ ಬಾಯಿಂದನೇ ಒಂದೆರಡು ಮಾತನ್ನು ಕೇಳೋಣ. ನಮಸ್ಕಾರ ಬೀರಪ್ಪ ಅವರೇ.
ನಮಸ್ಕಾರ.
ಈ ಭತ್ತ ಯಾವ ಭತ್ತ ಅಂತ ಹೇಳ್ತಿದ್ದು, ಯಾವ ಜಾತಿ ಭತ್ತ ಇದು?
ಇದು ಕಾವೇರಿ ಪ್ರೈಸ್.
ಕಾವೇರಿ ಪ್ರೈಸ್ ಭತ್ತನ ಕೊಟ್ಟಿದ್ವಿ. ಹಾಗೆ ಇವತ್ತು ಹಾಂ ಚೆನ್ನಾಗಿ ಬಂದಿದೆ ತಾನೇ?
ಚೆನ್ನಾಗಿ ಬಂದಿದೆ.
ಹಾಂ, ಏನು ಹೇಳ್ತೀರಿ ನಿಮ್ಮ ಬಾಯ್ ಹೇಳ್ರಿ.
ಏನು ಹೇಳೋದು ಅಂದರೆ, ಈಗ ಇವರು ನಾವು ಇವ್ರ ಅಂಗಡಿಗೆ ಔಷಧಿ ಗೊಬ್ಬರಕ್ಕೆ ಅಂತ ಹೋಗಿದ್ವಿ ಹೋದ ವರ್ಷ 2023ರಲ್ಲಿ. ಅವಾಗ ಒಂದು ಇದೊಂದು ಓರಿಕೇನ್ ಅಂತ ಹೇಳಿ ಒಂದು ಔಷಧಿ ಇದೆ, ಟಾನಿಕ್ಕು, ಆರ್ಗಾನಿಕ್ ಅಲ್ಲ ಇದು, ಆರ್ಗಾನಿಕ್ಕು ಇದನ್ನು ಕೊಟ್ಟಿದ್ದರು.
ಆರ್ಗ್ಯಾನಿಕ್.
ಹೋದ ವರ್ಷ ಒಂದು ಅರ್ಧ ಎಕರೆ ಮಾಡಿದ್ದೀವಿ. ಅದು ಒಂದು 14-15 ಕ್ವಿಂಟಲ್ ಮೇಲೆ ಬಂದಿತ್ತು ಭತ್ತ ಅರ್ಧ ಎಕರೆಗೆ. ಅದಕ್ಕೋಸ್ಕರ ಈ ವರ್ಷ ಮತ್ತೆ ಇದೇ ಔಷಧಿನ ಸ್ಪ್ರೇ ಮಾಡೋಣ ಟಾನಿಕ್ ಅಂತೇಳಿ ಮತ್ತೆ ಅಂಗಡಿಗೆ ಹೋಗಿ ತಗೊಂಡು ಬಂದು 2 ಸರಿ ಸ್ಪ್ರೇ ಮಾಡಿದ್ವಿ.
ಎಷ್ಟು ಎಕರೆಗೆ ಮಾಡಿದ್ರಿ?
ಈಗ 2 ಎಕರೆಗೆ ಮಾಡಿದ್ದೀವಿ. ಈಗ ಇದನ್ನು 2 ಎಕರೆಗೆ ಮಾಡಿದ್ದೀವಿ.
2 ಎಕರೆ ಮಾಡಿದ್ರಿ. ಎಷ್ಟು ಲೀಟ್ರ್ ಮಾಡಿದ್ರಿ?
ಇದು ಒಂದು 5ರಿಂದ 6 ಲೀಟ್ರು.
6 ಲೀಟ್ರ್ ಸ್ಪ್ರೇ ಮಾಡಿದ್ರಿ.
6 ಲೀಟ್ರ್ ಸ್ಪ್ರೇ ಮಾಡಿದ್ದೀವಿ 2 ಎಕರೆಯಿಂದ.
ಹ್ಞೂ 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 ಭತ್ತ ಚೆನ್ನಾಗಿ ಬಂದಿದೆ.
ಭತ್ತ ಚೆನ್ನಾಗಿ ಬಂದಿದೆ ಇದು.
ಹ್ಞೂ ಹ್ಞೂ ಹ್ಞೂ
ಚೆನ್ನಾಗಿ ಬಂದಿದೆ ಇದು. ಇಲ್ಲ ಎಲ್ಲ ಅಕ್ಕಪಕ್ಕ ಎಲ್ಲ ಕೇಳ್ತಾ ಇದ್ದಾರೆ, ಏನು ಮಾಡಿದಿ, ಈ ಥರ ಭತ್ತ ಬಂದಿದೆಯಲ್ಲ, ಇದು ಈ ಥರ ಇಳುವರಿ ಐತಲ್ಲ ಅಂತೇಳಿ ನಮ್ಮನ್ನೆಲ್ಲ ಕೇಳ್ತಾ ಇದ್ದಾರೆ.
ಹಾಂ ಹಾಂ
ಅವರಿಗೆಲ್ಲ ನಾವು ಇದೊಂದು ಸ್ಪ್ರೇ ಮಾಡಿದ್ದೀವಿ 2 ಟೈಮು ಅಂತ ಹೇಳಿದ್ದೀವಿ.
ಹಾಂ. ನಿಮ್ಮ ಅಂದಾಜು ಪ್ರಕಾರ ಇದು ಎಷ್ಟು ಕ್ವಿಂಟಲ್ ಭತ್ತ ಆಗ್ಬೋದು 2 ಎಕರೆಗೆ?
ಇದು 2 ಎಕರೆಗೆ ಹೆಚ್ಚು ಕಡಿಮೆ ಒಂದು 60 ಕ್ವಿಂಟಲ್ ಮೇಲೆ ಆಗ್ತೈತಿ ಇದು. 60-62 ಕ್ವಿಂಟಲ್ ಆಗ್ಬೋದು. ಹಾಂ, 62 ಕ್ವಿಂಟಲ್ ಆಗ್ಬೋದು ಆಗ್ಬೋದು ಆಗ್ಬೋದು.
60ರಿಂದ 62 ಕ್ವಿಂಟಲ್ವರೆಗೂ ಭತ್ತ ಆಗ್ಬೋದು. Okay okay okay. ನೋಡ್ರಿ, ಇಂದು ಇವ್ರ ತೋಟಕ್ಕೆ ಇವತ್ತು ಇವರ ಭತ್ತದ ಗದ್ದೆ ಬಂದಿದ್ದೀವಿ. 2023ರಲ್ಲಿ ಇವ್ರು ನಮ್ಮ ಅಂಗಡಿಗೆ ಬಂದಾಗ ಭತ್ತದ ಮೇಲೆ ಒಂದು ಓರಿಕ್ಯಾನ್ ಅಂತ ಕೆರಾನ್ ಆರ್ಗ್ಯಾನಿಕ್ ಕಂಪನಿಯ ಓರಿಕ್ಯಾನ್ ಅಂತ ಒಂದು ಪ್ರಾಡಕ್ಟ್ ಇದೆ. ಇದು ಗ್ರೌತ್ ಪ್ರಮೋಟ್ರು ಮತ್ತು ತುಂಬ ಜೀವಾಣುಗಳಿರುತ್ತೆ. ಜೀವಾಣುಗಳು ಇರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಯೆಂಟ್ ಜೊತೆಗೆ ಎಲ್ಲ ನ್ಯೂಟ್ರಿಯೆಂಟ್ ಇರುತ್ತೆ. ಇದು ಅದ್ಭುತವಾದ ಆರ್ಗ್ಯಾನಿಕ್ ಪ್ರಾಡಕ್ಟ್, ಇದು ಆರ್ಗ್ಯಾನಿಕ್ ಔಷಧಿ. ಇದನ್ನು ಇವರು ನಮ್ಮ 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 ಅಂಗಡಿಗೆ ಬಂದಾಗ ಒಂದು ಅರ್ಧ ಎಕರೆಗೆ ಒಯ್ದನ್ನು 1 ಲೀಟ್ರ್ ಮಾಡಿರಿ, ನಿಮ್ಗೆ ಒಂದು ಚೆನ್ನಾಗಾಗುತ್ತೆ ಅಂತೇಳಿ ಒತ್ತಾಯ ಮಾಡಿಕೊಟ್ಟೆ.
ಇಲ್ಲ ಏ ಅಂತ ಅವರು ಸಂಶಯ ಪಡೋರು. ಇಲ್ಲ ತಗೊಳ್ರಿ ಬೀರಪ್ಪಣ್ಣವ್ರೆ, ಇದನ್ನ ತಗೊಂಡು ಸ್ಪ್ರೇ ಮಾಡಿರಿ, ನಿಮಗೆ ಒಳ್ಳೆ ರಿಸಲ್ಟ್ ಬಂತು, ಒಳ್ಳೆ ಭತ್ತ ಬಂತು ಅಂದ್ರೆ ದುಡ್ಡು ಕೊಡುವಂತ್ರಿ, ಅಷ್ಟು ಗ್ಯಾರಂಟಿ ಔಷಧಿ ಒಯ್ಯಿರಿ ಅಂತ ಹೇಳಿದೆ. ಪಾಪ ತಗೊಂಬಂದು ಮಾಡಿದರು. ಹೋದ ವರ್ಷನ ಅವರಿಗೆ ಅರ್ಧ ಎಕರೆಗೆ ಒಂದು 15 16 ಕ್ವಿಂಟಲ್ ಭತ್ತ ಚೆನ್ನಾಗಿ ಬಂತು ಅಂತ ಅವ್ರು ಖುಷಿಯಿಂದ ಬಂದು ಈ ವರ್ಷ ಮತ್ತೆ ಇದು 6 ಲೀಟ್ರ್ ತಗೊಂಡು 2 ಎಕರೆಗೆ ಸ್ಪ್ರೇ ಮಾಡಿದ್ದಾರೆ. ಅವರಿಗೆ ಹೇಳಿದ್ದೆ ನಾನು, ಏನು ಹೇಳಿದ್ದೆ ಅಂದರೆ, ಇದೊಂದು ಓರಿಕ್ಯಾನ್ ಅನ್ನುವ ಒಂದು ಕೆರಾನ್ ಕಂಪ್ನಿಯ ಆರ್ಗ್ಯಾನಿಕ್ ಕಂಪನಿಯ ಒಂದು ಅದ್ಭುತವಾದ ಓರಿಕ್ಯಾನ್ ಸ್ಪ್ರೇ ಮಾಡಿದರೆ ನಿಮಗೆ ಇದು ಒಂದು ಎಕರೆಗೆ 2.5 ಲೀಟ್ರ್ ಸ್ಪ್ರೇ ಮಾಡಿರಿ ಅಂತ ಹೇಳ್ತೀವಿ. 2.5 ಲೀಟ್ರಿಗೆ ಒಂದು 3,000 ರೂಪಾಯಿ ಅಂದಾಜು ಬೆಲೆ ಆಗುತ್ತೆ. 3,000 ಖರ್ಚು ಮಾಡಿದರೆ, ಒಂದು ಎಕರೆ ಮೇಲೆ 3,000 ಖರ್ಚು ಮಾಡಿದರೆ ನಿಮಗೆ ಎಷ್ಟು ಬೆನಿಫಿಟ್ ಅನ್ನೋದನ್ನು ಹೇಳಿದ್ದೆ ಅಂದರೆ, ನೋಡಿರಿ ಭತ್ತ ಬೆಳೆದ್ರ ಮೇಲೆ ಗೊತ್ತಾಗುತ್ತೆ ನಿಮಗೆ. ಮಿನಿಮಮ್ 5,000 ರೂಪಾಯಿದು ಹುಲ್ಲು ಜಾಸ್ತಿ ಆಗುತ್ತೆ ಬೀರಪ್ಪರೆ. ಆ ನಂಬಿಕೆ ಇದೆಯಾ?
ಹೌದು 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 ಹೌದು, ಆಗ್ತದೆ ಆಗ್ತದೆ.
ಆ ಪ್ರಾಡಕ್ಟಿನ ದುಡ್ಡು ಬರೀ ಹುಲ್ಲಾಗೆ ಜಾಸ್ತಿ ಬಂದ್ಬಿಡುತ್ತೆ, ಹುಲ್ಲಾಗೆ ಬಂದ್ಬಿಡುತ್ತೆ.
ಹುಲ್ನಾಗ ಬಂದ್ಬಿಡ್ತೈತೆ. ಹೌದು
ಒಂದು ಪ್ರಾಫಿಟ್. ಎರಡನೇ ಪ್ರಾಫಿಟ್ ಏನಂದರೆ ಭತ್ತ ಜಳ್ಳಾಗಲ್ಲ, ಭಾಳ ಚೆನ್ನಾಗಿ ಇಳುವರಿ ಬರುತ್ತೆ. ನೀವು ಕಡಿಮೆ ಅಂದ್ರೂ ಇದನ್ನು ಸ್ಪ್ರೇ ಮಾಡಿದ ರೈತರು ಭಾಳಷ್ಟು ಜನ ಇದ್ದಾರೆ. ನಿಮಗೆ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನೀವು ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ಯಾವ ಫಾರ್ಮರ್ ಏನೇನು ಇಳುವರಿ ತಗೊಂಡಾರಂತೆ. ನೀವು ಕಡಿಮೆ ಅಂದ್ರೂ ಒಂದು ಎಕರೆಗೆ 10 ಬ್ಯಾಗ್ ನೀವು ಮಾಡೋ 3,000 ಹೆಚ್ಚುವರಿ ಇನ್ವೆಸ್ಟ್ಮೆಂಟಿಗೆ 10 ಬ್ಯಾಗ್ ಭತ್ತ, 10 ಬ್ಯಾಗ್ ಅಂದರೆ ನಿಮಗೆ 7.5 ಕ್ವಿಂಟಲ್, 7.5 ಕ್ವಿಂಟಲ್ ಇಂಟು 3,000 ಹಿಡಿದ್ರೆ 7 3 21, ಒಂದು 22,000 ರೂಪಾಯಿ ಭತ್ತ ಎಕ್ಸಸ್ ಭತ್ತ.
ಹೌದು, 10 ಬ್ಯಾಗ್ ಬೇಕಾಗ್ತದೆ. 7
ನೀವು ಬೆಳೆ ನಾಮಿನಲ್ಕಿಂತನೂ 20-25 ಸಾವಿರ ರೂಪಾಯಿ ಭತ್ತ ಎಕ್ಸ್ಟ್ರಾ ಆಗುತ್ತೆ.
ಎಕ್ಸ್ಟ್ರಾ ಆಗುತ್ತೆ.
ಅದ್ರ ಜೊತೆಗೆ ನೀವು ಪ್ರಾಡಕ್ಟಿನ ದುಡ್ಡು ಹುಲ್ಲಲ್ಲೇ ಬರುತ್ತೆ.
ಹುಲ್ಲಲ್ಲೇ ಬರ್ತದೆ ಅದು.
ಆಮೇಲೆ ಮತ್ತೊಂದು ನೋಡಿರಿ, ನಾವು ರೈತರಾಗಿ ಇವತ್ತು ಹಸುಗಳನ್ನು ಸಾಕ್ತೇವೆ, ಇದು 2 ಬೆನಿಫಿಟ್ ಆಯ್ತು.
ಹೌದು.
ಮೂರನೇ ಬೆನಿಫಿಟ್ಟು, ಈ ಹುಲ್ಲನ್ನು ನಾವು ಓರಿಕ್ಯಾನ್ ಸ್ಪ್ರೇ ಮಾಡಿದ ಹುಲ್ಲನ್ನು ನಿಮ್ಮ ದನಗಳಿಗೆ ಹಾಕ್ರಿ, ಒಂದು ಕಡ್ಡಿ ಬಿಡ್ದಂಗೆ ಹುಲ್ಲನ್ನು ಕಡ್ಲಿ ತಿಂದಂಗೆ ತಿಂತಾವೆ.
ಹ್ಞೂ ಹೌದು ಹೌದು.
ಅದು ಮೂರನೇ ಬೆನಿಫಿಟ್ಟು.
ಹಾಂ.
ಅಂದರೆ ಹುಲ್ಲು ವೇಸ್ಟ್ ಆಗಲ್ಲ, ಹುಲ್ಲನ್ನು ಭಾರಿ ಚೆನ್ನಾಗಿ ತಿಂತ, ಅಂದರೆ ಇದು ಪ್ಯೂರ್ ಆರ್ಗ್ಯಾನಿಕ್ ಅಂತೇಳಿ ಇರೋದ್ರಿಂದ ಹುಲ್ಲು ಅಷ್ಟು ಚೆನ್ನಾಗಿ ದನಗಳು ತಿಂತಾವೆ.
ಹೌದೌದು.
ಮೂರನೇ ಬೆನಿಫಿಟ್ಟು. ನಾಲ್ಕನೇ ಬೆನಿಫಿಟ್ ಏನಂದರೆ, ಈ ಭತ್ತವನ್ನು ನೀವು ಲ್ಯಾಬಿಗೆ ಕೊಟ್ಟು ಟೆಸ್ಟ್ ಮಾಡಿಸಿದ್ರೆ ರಿಪೋರ್ಟು ಎಕ್ಸ್ಪೋರ್ಟಿಗೆ ಆರ್ಡರ್ ಬರುತ್ತೆ, ಪ್ಯೂರ್ ಆರ್ಗ್ಯಾನಿಕ್ನೇ ಬೆಳೆದದ್ದು ಅಂತೇಳಿ ರಿಪೋರ್ಟ್ ಬರುತ್ತೆ.
ಹಾಂ.
ನೀವು ಇದು ಈ ಭತ್ತನ ಟೆಸ್ಟ್ ಮಾಡಿ ರಿಪೋರ್ಟ್ ಇಟ್ಕೊಂಡ್ರೆ ಕಡಿಮೆ ಅಂದರೂ 500 ರೂಪಾಯಿ ಹೆಚ್ಚು ರೇಟಿಗೆ ಈ ಭತ್ತವನ್ನು ಖರೀದಿ ಮಾಡಿದ್ರೆ, ಹೋದ ಸತಿ ನಾವು 500 ಚೀಲ ಭತ್ತನ ಖರೀದಿ ಮಾಡಿಸಿದ್ದೀವಿ ರೈತರಿಂದ.
ಹೌದು ಹೌದು. ಹಾಂ.
ಇದು ನಾಲ್ಕನೇ ಬೆನಿಫಿಟ್ಟು. 4 ಬೆನಿಫಿಟ್ ಎಷ್ಟು ಸಾವಿರಕ್ಕೆ ಇನ್ವೆಸ್ಟ್ಮೆಂಟ್ ಎಷ್ಟು ಹೆಚ್ಚುವರಿ?
3000.
ಒಂದು ಎಕರೆಗೆ 3,000.
3000.
ಲಾಭ ಎಷ್ಟು?
ಲಾಭ ಎಲ್ಲ ರೌಂಡ್ ಸೇರಿ ಒಂದು 30-40 ಸಾವಿರ ಆಗ್ತದೆ, ಜಾಸ್ತಿ ಆಗ್ತದೆ.
ಎಲ್ಲ ಅರೌಂಡ್ ಸೇರಿದರೆ 40,000 ರೂಪಾಯಿ ಬೆನಿಫಿಟ್ ಜಾಸ್ತಿ. ಹಿಂಗಿರೋದ್ರಿಂದ ರೈತ ಬಾಂಧವರೇ, ಇಂಥ ಪ್ರಾಡಕ್ಟ್ಗಳನ್ನು ನೀವು ಬಳಸಿ ಅದ್ಭುತವಾದ ಬೆಳೆಯನ್ನು ಬೆಳೀರಿ. ನೋಡಿರಿ, ನಾವು ಬೇರೆ ಇಲ್ಲೇನು ಹಚ್ಚಾಕಿದ್ದಿಲ್ಲ, ನಿಮ್ಮ ನೈಜತೆ ಕಾಣುತ್ತೆ. ಪಕ್ಕದಲ್ಲಿ ಭತ್ತ ಇದೆ ನೋಡಿರಿ, ಇವ್ರದ್ದು ಈ ಹೊಲ, ಪಕ್ಕದ ಅವ್ರದ್ದು ಹೊಲ ಅಲ್ಲಿ ನೋಡಿರಿ, ಅವ್ರ ಭತ್ತನೂ ನೋಡ್ಬೋದು ನೀವು. ಅವ್ರದ್ದು ಭತ್ತ ಇಳುವರಿ ಅದು ಹೆಂಗೆ ಬೆಳೆದಿದೆ ಅನ್ನೋದ್ರ ಬಗ್ಗೆ ನೀವು ನೋಡ್ಬೋದು ಪಕ್ಕದ ಹೊಲ.
ಈ ಕಡೆ ನೋಡಿದ್ರಿ ಬಾಂಧವ್ರೆ, ಪಕ್ಕದ ಹೊಲದ್ದು 1.5 ಅಡಿ ಹೈಟ್ ಕಡಿಮೆ ಇದೆ, ಭತ್ತನ ಇಳುವರಿ ಕಡಿಮೆ. ನೋಡ್ರಿ, ಅದೇ ಸೊಂಟ ಮುರ್ಕೊಂಡ್ ಬಿದ್ದದ ಭತ್ತ. ಈ ಭತ್ತ ಹಾಗೆಲ್ಲ ಸ್ಟ್ರೆಂತ್ ಆಗಿ ಗಂಡಾಗಿ ನಿಂತಿದೆ, ಭಾಳ ಚೆನ್ನಾಗಿ ಇಳುವರಿ ಇದೆ. ಭಾಳ ಇವತ್ತು ಈ ಹೊಲಕ್ಕೆ ಬಂದದ್ದು ಭಾಳ ಖುಷಿ ಆಯಿತು. ನೀವು ಭಾಳ ಕ್ರಮಬದ್ಧವಾಗಿ ಅಚ್ಚುಕಟ್ಟಾಗಿ ಕೆಲಸ ಮಾಡಿದ್ರಿ ಬೀರಪ್ಪರೇ. ಈ ಕೆಲಸನ ಹಿಂಗೆ ಮುಂದುವರಿಸ್ತಾ ಹೋಗ್ರಿ. ನೀವು ಈ ಭಾಗದಲ್ಲಿ ಮಾದರಿ ರೈತರು ಅಂತ ಅನ್ಸ್ಕೊಳ್ರಿ. ರೈತರು ಯಾರು ಕೇಳಿದರೆ ಒಂದು ಸಲಹೆಯನ್ನು ಕೊಡ್ರಿ. ಹಾಂ, ಇಂತಿಂಥ ಪ್ರಾಡಕ್ಟ್ಗಳು ಸಿಗುತ್ತೆ, ಹಾಕ್ರಿ, ಅದ್ಭುತವಾಗಿ ಬೆಳೀರಿ ಅನ್ನೋದು ನಮ್ಮೆಲ್ಲರ ಇದು.
ಸಲಹೆ ಕೊಡ್ತೇವೆ. ಹೌದು,
ನಿಮಗೆ ಈ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಕ್ಕೆ ನಿಮಗೆ ವಿಶೇಷವಾದ ಧನ್ಯವಾದಗಳು ಬೀರಪ್ಪರೇ.
ಧನ್ಯವಾದ.
ಹಾಂ, ನಮಸ್ಕಾರ. ಹಾಂ.
ನಮಸ್ಕಾರ.